ಅಂತೂ ಬೀಗ್ರ, ನನ್ನ ಹಳೆಯಾಗಿ ಏನಾಗಲಿಲ್ಲಲ್ಲ, ನನ್ನ ಮಗಳ ಜೀವನ ಹಾಳಾಗಲಿಲ್ಲಲ್ಲ, ಅದೇ ನನಗೆ ಬೇಕಾಗಿರೋದು.
ಆದರೂ ನಮ್ಗೆ ಊಟ ಮಾಡೋಕ್ಕೂ ಮನಸ್ಸಿರ್ಲಿಲ್ಲ ರೀ. ನಿಮ್ಗಳ ಬಲವಂತಕ್ಕೆ ಹೋಗಿ ಒಂದೀಟ್ ಅನ್ನ ಉಂಡು ಬಂದ್ವಿ ಅಷ್ಟೆ. ನನ್ನ ಮಗಳು ಕಣ್ಣೀರು ಹಾಕಿದ್ಲು ಅಂತ ಹೋಗಿ ಊಟ ಮಾಡಿ ಬಂದ್ವಿ ನೋಡ್ರಿ. ಆದರೂ ನೀವು ಮುಚ್ಚಿಟ್ಟದ್ದು ತಪ್ಪು ರೀ, ಮುಚ್ಚಿಟ್ಟದ್ದು ತಪ್ಪು. ನೀವು ನಮ್ಮ ಮುಂದೆ ಹೇಳಿಬಿಟ್ಟಿದ್ದೆ ಅಂದ್ರೆ ನಾವು ಇದನ್ನ ಇಷ್ಟೊಂದು ದೊಡ್ಡದಾಗಿ ತಗೋತರ್ಕೇನೆ ಇಲ್ಲ, ಮನ್ಸಿನ ಮೇಲೆ ತಗೋತಿರ್ಕಿಲ್ಲ. ನೀವು ಹೆಂಗೆ ಈಗ ಆರಾಮಿದ್ದೀರ, ನಾವು ಹಂಗೆ ಆರಾಮಿರ್ತಿದ್ದು. ಅವಾಗ ತ್ರಾಸಾಗೋದು, ನಮ್ಮ ಮಳೆ ಬದುಕಿದಾನ, ನಮ್ಮ ಮಗನ ಜೀವನ ನಮ್ಮ ಮಗಳ ಜೀವನ ಸರಿ ಹೋಗತ್ತಂದ್ರೆ ನಾವು ಒಂದು ಸ್ವಲ್ಪ ಸಮಾಧಾನವಾಗಿರ್ತಿದ್ದು. ನೀವು ನಮ್ಮ ಮುಂದೆ ವಿಷಯ ಮುಚ್ಚಿಟ್ಟಿರಲ್ಲ, ಅದಕ್ಕೆ ನಾಳೆ ಏನಾದ್ರು ದೊಡ್ಡದಾದಾಗ ನೀವು ಹಿಂಗೆ ಮುಚ್ಚಿಟ್ಬಿಟ್ರೆ ಹೆಂಗೆ ನಮ್ಮ ಮಗಳ ಜೀವನದ ಕತೆ ಏನು, ಮುಂದೆ ಏನು ಕತೆ, ಹಂಗೆ ಮಾತಿಗೆ ಹೇಳತ್ತೀನಿ ನಾ.
ಹಂಗಿಲ್ರಿ ಬೀಗ್ರ, ನಾವೇನು ತಪ್ಪು ಮಾಡಿಲ್ಲ. ನಿಮಗೆಲ್ಲಾನು ಯಾಕೆ ತ್ರಾಸ ಕೊಡ್ಬೇಕು ಅನ್ನೋದು ನಮ್ಮ ಭಾವನೆ ಇತ್ತ, ಹಿಂಗಾಗಿ ಇದನ್ನ ಮಾಡಿದ್ದು. ಲಕ್ಷ್ಮಿ, ಎಲ್ಲವ ನಿಮ್ಮ ಅಪ್ಪಿ ಕಾಣತಿಲ್ಲ?
ಅದು ಮಾವ, ಅವರು ಖುಷಿನ ಅವ್ರ ಅಪ್ಪಾಜಿ ಅಲ್ಲೇ ಕೂತಿದ್ರ, ಊಟ ಮಾಡ್ತಾ ಇದ್ರ ಅವ್ರ ಅಪ್ಪಾಜಿ. ಅದಕ್ಕೆ ಭಾಳ ಖುಷಿ ಕಾಡ್ತಾ ಇದ್ಲು. ಅದಕ್ಕಾಗಿ ಅವರು ಅಲ್ಲೇ ಅತ್ತೆ ಖುಷಿನ ಎತ್ಕೊಂಡು ಆಟ ಆಡಿಸ್ತಾ ಇದಾರೆ, ಅವ್ರ ಅಪ್ಪಾಜಿ ಊಟ ಮಾಡ್ತಾ ಇದ್ದಾರೆ. ಆದರೂ ಏನೇ ಹೇಳ್ರಿ, ವೈನಿ ಕಾಲ್ಗುಣನ ಸರಿ ಇಲ್ಲ. ವೈನಿ ಬಂದು 4 ದಿನಕ್ಕೆ ನಮ್ಮ ಅಣ್ಣ ಹಿಂಗಾತಂದ್ರ ವೈನಿ ಕಾಲ್ಗುಣ ವೈನಿದೊಂದಿಟ್ಟು ಜಾತಕನ ಚೆಕ್ ಮಾಡಿಸ್ಬೇಕು ನೋಡ್ರಿ.
ರೂಪಾ.
ರೂಪಾ, ಇದೇ ಕಡೆ ನನ್ನ ಹೆಂಡತಿ ಬಗ್ಗೆ ಏನಾದರೂ ಒಂದು ಮಾತು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ, ತಂಗಿ ಅಂತ ಕೂಡ ನೋಡಲ್ಲ, ನಾನು ಮಾತಾಡೋಕ್ಕೆ ಹೋಗಲ್ಲ. ಅವಳು ಎಷ್ಟು ಒಳ್ಳೆಯವಳು ಗೊತ್ತೇನೆ, ಅವಳ ಬಗ್ಗೆ ತಿಳ್ಕೊಬೇಕು ನೀನು. ನಾನು ಎಷ್ಟು ಕೆಟ್ಟವನಂತ ಗೊತ್ತಾ? ನಾನು ಮಾಡಿರೋ ಪಾಪಕ್ಕೆ ನನಗಾಗಿರೋ ಶಿಕ್ಷೆ ಅದು. ಅದನ್ನು ನಾನು ಅವಳ ಮೇಲೆ ಹಾಕೋಕ್ಕೆ ರೆಡಿ ಇಲ್ಲ. ನಾನು ಅವಳ ಗಂಡ ಆಗಿ ಹೇಳ್ತಾ ಇದ್ದೀನಿ, ತಿಳ್ಕೊಂಬಿಡು. ನನ್ನ ಹೆಂಡತಿ ಬಗ್ಗೆ ಪ್ರೀತಿ ಇದ್ದರೆ ನಮ್ಮ ಜೊತೆ ಮಾತಾಡು, ಇಲ್ಲಾಂದರೆ ನನ್ನ ಹೆಂಡತಿ ಜೊತೆ ಮಾತಾಡೋಕ್ಕೆ ಹೋಗ್ಬೇಡ. ಅವಳು ಕಾಲ್ಗುಣ ಆ ಗುಣ ಈ ಗುಣ ಅಂತ ನನ್ನ ಮುಂದೆ ಏನು ಉಸಾಬರಿನೇ ಹೊಡೆಯೋಕೆ ಹೋಗ್ಬೇಡ ನೀನು.
ಹೌದಪ್ಪ ಹೌದು, ನಿನ್ನ ಒಳ್ಳೇದಕ್ಕೆ ನಾ ಹೇಳಿರ ನನ್ನ ಬೈಯಕ್ಕೆ ಬರ್ತೇನು? ಏನಾರ ಮಾಡ್ಕೊತ ಹೋಗು, ನಾನು ಈ ಮನೆಗೆ ಬರಬಾರ್ದಿತ್ತು, ಬಂದು ತಪ್ಪಾಯ್ತು ನಂದು. ಹೋಗ್ತೀನಿ ನಾನು, ಹೋಗ್ತೀನಿ.
ನಾನೇನು ನಿನಗೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇಲ್ಲ, ಇದು ನಿಂದು ಮನೆಯೇ, ನಮ್ಮ ಜೊತೆ ಮಾತಾಡಬೇಡ ಅಂದೆ ಅಷ್ಟೇ ನಾನು. ಅದು ಆ ರೀತಿ ನಿಮ್ಮ ಅತ್ತಿಗೆ ಮೇಲೆ ಅಪವಾದ ಇಡಕತ್ರ. ಇಲ್ಲ ಅಂದರೆ ಇಲ್ಲ, ಚಲೋ ತುಮ್ಗೆ ಇರು, ಯಾರು ಬೇಡ ಅಂದಾರೆ. ಅವಳಂಥ ಮನಸ್ಸು ಇರೋಂಥ ಹೆಣ್ಣು ಈ ಲೋಕದಲ್ಲೇ ಇಲ್ಲ ಅಂತ ಅನ್ಕೋತೀನಿ. ನೋಡೋಕೆ ಚೆನ್ನಾಗಿಲ್ಲ ಅಂತ ನೀನು ಬಂದಾಗಿಂದ ಅವಳನ್ನ ಎಷ್ಟು ಕಾಡ್ತಾ ಇದೀಯ ಅಂತ ನನಗೂ ಗೊತ್ತು, ನಾನು ಅವಳನ್ನ ಎಷ್ಟು ಕಾಡಿದ್ದೀನಿ ಅಂತ ನನಗೂ ಗೊತ್ತು, ನಾನೆಲ್ಲನೂ ನೋಡಿದ್ದೀನಿ. ಆದರೂ ಯಾಕೆ ತಡ್ಕೊಂಡು ಹೋದೆ? ನನಗೆ ಅವಳು ಇಷ್ಟ ಇಲ್ಲ ಅನ್ನೋದು ಕಾರಣಕ್ಕೆ ತಡ್ಕೊಂಡು ಹೋದೆ. ಆದರೆ ಈಗ ಆಗಲ್ಲ, ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ಅವಳನ್ನ ಬಿಟ್ಟು ಒಂದು ಕ್ಷಣನೂ ಇರಲ್ಲ. ಅವಳಿಗೆ ಏನಾದರೂ ಅಂದರೆ ನನಗೆ ಮಾತ್ರ ಮೈಯೆಲ್ಲ ಉರಿಯುತ್ತೆ. ಹೌದು ರೂಪಾ, ಅಲ್ಲ ಅಣ್ಣ ಹೇಳಿದ್ರಲ್ಲಿ ತಪ್ಪೇನಿದೆ? ಅದಕ್ಕೆ ತುಂಬ ಒಳ್ಳೆಯವರು. ಇನ್ನು ನೀನು ನನ್ನ ಬಗ್ಗೆ ಮಾತಾಡು, ಅಣ್ಣನ ಬಗ್ಗೆ ಮಾತಾಡು, ಪರವಾಗಿಲ್ಲ. ಅದನ್ನು ಬಿಟ್ಟು ಅತ್ತಿಗೆಯರ ಬಗ್ಗೆ ಮಾತಾಡೋದು ಸರಿಯಲ್ಲ. ಅವರು ದೇವ್ರಂಥವ್ರು, ಅವ್ರನ್ನ ನಾನೇ ಅರ್ಥನ ಮಾಡ್ಕೊಂಡಿರ್ಕಿಲ್ಲ. ಆದರೆ ಮದುವೆ ಆದಮೇಲೆ ಬಂದು ಗೊತ್ತಾಯಿತು ಅವ್ರು ಎಷ್ಟು ಒಳ್ಳೆಯವರು ಅಂತ. ಅಲ್ಲೇ ಅವ್ರ ತಂಗಿಗೆ ಒಂದು ಕೆಲಸ ಹಚ್ಚಲ್ಲ, ಎಲ್ಲ ಕೆಲಸ ಅವರೇ ಮಾಡ್ತಾರೆ. ಅಂಥದ್ರಲ್ಲಿ ನೀನು ಅವ್ರ ಬಗ್ಗೆ ಅಂತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವ್ರನ್ನ ತಪ್ಪಾಯಿತು ಅಂತ ಕ್ಷಮೆ ಕೇಳು, ಅವ್ರನ್ನೂ ನೀನು ಒಂದು ಒಳ್ಳೆಯ ರೀತಿಯಲ್ಲಿ ನೋಡ್ಕೊತ ಹೋಗು.
ಕೇಳಲ್ಲ ಕೇಳಲ್ಲ ನಾನು. ಯಾಕೆ ಕೇಳಿ? ನಾನು ಈ ಮನೆ ಮಗಳು, ರಾಠೋಡ್ ಫ್ಯಾಮಿಲಿ ಮಗಳು ನಾನು. ಇವಳೆಲ್ಲಿ ನಾನೆಲ್ಲಿ, ನಾನು ಕೇಳಲ್ಲ.
ರೂಪಾ, ಜಾಸ್ತಿ ಮಾತಾಡ್ತದೆ, ಕೆನ್ನೆಗೆ ಬಾರಿಸ್ಬಿಡ್ತೀನಿ. ಅವಳು ಈ ರಾಠೋಡ್ ಫ್ಯಾಮಿಲಿ ಸೊಸೆ, ನೀನು ಇನ್ನೊಬ್ಬರ ಮನೆ ಸೊಸೆ, ತಿಳ್ಕೊ. ಇದು ಈಗ ನಿನ್ನ ಮನೆ ಅಲ್ಲ, ಇದು ನನ್ನ ಹೆಂಡತಿ ಮನೆ, ನನ್ನ ಮನೆ, ನಮ್ಮ ತಮ್ಮನ ಮನೆ, ನಮ್ಮ ತಮ್ಮನ ಹೆಂಡತಿ ಮನೆ.
ನಿಂದು ನಿನ್ನ ಗಂಡನ ಮನೆ ಇದೆಯಲ್ಲ, ಅದು ನಿನ್ನ ಮನೆ. ಏನು ನಿನಗೆ ಆಸ್ತಿ ಬೇಕಾ, ಅಂತಸ್ತು ಬೇಕಾ? ಹ್ಞೂ ಒಯ್, ಬೇಡ ಅನ್ನಲ್ಲ. ನಿನ್ನ ಪಾಲಿನ ಆಸ್ತಿ ಬೇಕಾ? ಹ್ಞೂ ಒಯ್, ನಾನು ಅದಕ್ಕೆ ರೆಡಿನೇ. ಅದನ್ನು ಬಿಟ್ಟು ಇದು ನನ್ನ ಮನೆ ಅಂತ ಹಕ್ಕು ಚಲಾಯಿಸೋಕೆ ಬಂದರೆ ಸರಿ ಇರಲ್ಲ. ನೀವು ಈ ರೀತಿ ಮಾತಾಡಕತ್ರೆ ನಾನು ಹೆಂಡತಿನ ಕರ್ಕೊಂಡು ನಾನು ಎಲ್ಲರೂ ಬೇರೆ ಹೋಗ್ತೀನಿ.
ನೀವು ನೀವು ಮಾತಾಡ್ಕೊಂತ ಬಡ್ದಾಡಕತ್ರಿ, ಇಲ್ಲಿ ಹಿರಿಯರು ಏನು ಶಗನ ತಿನ್ನಕ್ ಕುಂತೀವಿ? ಹ್ಞೂ
ಅಪ್ಪ, ನೀನು ನೋಡ್ತಾ ಇದೆಯಲ್ಲ, ಇದಿಷ್ಟು ದೊಡ್ಡ ವಿಷಯ ಆಗ್ತಾ ಇರೋದೇ ಇವಳಿಂದ, ಅಮ್ಮನಿಂದ. ಅಮ್ಮನೂ ಅವಳು ಕಾಲ್ಗುಣ ಸರಿ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಬಂದಮೇಲೆ ನನ್ನ ಮುಂದೆನೇ ಹೇಳಿದ್ರು. ಆಮೇಲೆ ಅವಳು ಮಾಡೋ ಕೆಲಸ, ಅವಳು ನನ್ನ ನೋಡ್ಕೊಳ್ಳೋ ರೀತಿ ನೋಡಿ ಅಮ್ಮನೇ ಬದಲಾದರು. ಅದು ಅವಳು ಗುಣ. ಅಂಥದ್ರಲ್ಲಿ ಇವಳು ಅಲ್ಲಿಂದ ಬಂದು ಇವಳ ಬಗ್ಗೆ ಏನು ಗೊತ್ತಿಲ್ಲದೇ ಮಾತಾಡೋದು ತಪ್ಪಲ್ವಾ?
ಅಯ್ಯೋ ದೇವ್ರೆ, ನನ್ನ ಅಳಿಯ ಎಷ್ಟು ಒಳ್ಳೆಯವನಾಗಿದ್ದಾನೆ. ಮಗಳೇ ಲಕ್ಷ್ಮಿ, ನೀನು ಗೆದ್ದೆ ಮಗಳೇ, ಗೆದ್ದೆ.
ಬೀಗ್ರಿ, ಅವು ಸಣ್ಣ ಸಣ್ಣ ಹುಡುಗರು, ನೀವು ಯಾಕೆ ಭಯ ಆಗ್ತೀರಾ?
ಬಿಟ್ಬಿಟ್ಟಂಗೆ ಬಿಟ್ಬಿಟ್ಟಂಗೆ ಜಾಸ್ತಿ ಆಗ್ತಾ ಇದೆ ಇವಳ್ದು. ನಿನಗೆ ನಿಮ್ಮ ಮನೆಗೆ ಬರಬೇಡ ಅಂತ ಹೇಳಿದ್ನೇನೆ ಅವನು? ಹ್ಞೂ ಇಲ್ವಲ್ಲ? ಅಲ್ಲ, ಅವ್ನ ಹೆಂಡತಿ ಅವ್ನು ಬೈಬೇಡ ಅಂತಾನೆ. ನಿನ್ನ ಗಂಡನ ಅವ್ನು ಬೈದ್ರೆ ನೀನು ಸುಮ್ಮನೆ ಇರ್ತೀಯ? ಹ್ಞೂ ನಿನ್ನ ಗಂಡನ ಕಾಲ್ಗುಣ ಸರಿ ಇಲ್ಲ, ಅದಕ್ಕೆ ನಿಮ್ಮ ಅವ್ರ ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ನೀನು ಸುಮ್ಮನೆ ಇರ್ತೀಯನೇ? ಹಾಗೆ ಅವನು ನಿಮ್ಮನ್ನ, ಅವಳು ನಿಮ್ಮ ಅಕ್ಕೆ, ಎಲ್ಲರೂ ನಮ್ಮೂರು ಅಂತ ತಮ್ಮೂರು ಅನ್ಕೊಂಡು ನೋಡಕಲಿ. ಈ ರೀತಿ ಮಾತಾಡಕತ್ರೆ ನೀನು ನಿಮ್ಮ ಮನೆಗೆ ಬರಕ್ಕೆ ಹೋಗ್ಬಿಡಮ್ಮ.
ಅಯ್ಯೋ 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 ಕರ್ಮವೇ, ಎತ್ತ ಮಗಳನ್ನ ಮನೆಗೆ ಬರಬೇಡ ಅಂದಿರುತ್ತಂದೆ ನೀನೇ ಮೊದಲು ಅಂತ ಅನ್ಸುತ್ತೆ. ಇನ್ನು ಮುಂದೆ ಈ ಕಾಲ ಇಡಲ್ಲ ನಾನು, ಇಲ್ಲಿ ಬರೋದೇ ಇಲ್ಲ. ನನ್ನ ಪಾಲಿಗೆ ನೀವೆಲ್ಲ ಸತ್ರಿ ಸತ್ರಿ ನೀವೆಲ್ಲ. ನಾನು ಈ ಕಡೆ ತುಳಿಯೋದೇ ಇಲ್ಲ. ರೀ ಖುಷಿ, ರೀ ಖುಷಿ. ಯಾಕ್ರಿ ಏನಾಯ್ತು? ಹಾಗೆ ಕೂಗಾಡ್ತಾ ಇದ್ದೀರಾ? ಏನಾಯ್ತು? ಏನೂ ಇಲ್ಲಮ್ಮ, ಏನೂ ಇಲ್ಲ, ಎಲ್ಲ ಮುಗಿದೋಯ್ತು. ಆಯಿತು ರೀ, ನಡೀರಿ, ಖುಷಿನ ಕರ್ಕೊರಿ, ನಡೀರಿ. ಅಲ್ಲ ಕಣೆ, ನೀನು ಯಾಕೆ ಅಳ್ತಾ ಇದೆಯಾ? ಮನೆ ಮಗಳಾಗಿ ಎಲ್ಲರೂ ಈ ರೀತಿ ಇರುವಾಗ ನೀನು ಯಾಕೆ ಅಳ್ತಾ ಇದೆಯಾ ಕಣೆ? ಏನಾಯ್ತಮ್ಮ, ಏನಾಯ್ತು? ಏನಿಲ್ಲಮ್ಮ, ಏನೂ ಇಲ್ಲ. ಇನ್ನು ಮುಂದೆ ನಾನು ಈ ಮನೆಗೆ ಕಾಲಿಡ್ದಂಗಂತೆ, ಈ ಮನೆಗೆ ಬರ್ದಂಗಂತೆ, ನಾನು ದರಿದ್ರ ಅಂತೆ. ನಾನು ಬರಲ್ಲಮ್ಮ. ನೀನು ಯಾಕಾರ ಹಡ್ದೆ ಏನೋ, ನಿನ್ನ ಹೊಟ್ಟೆಲಿ ನಾನು ಯಾಕಾರ ಹುಟ್ಟಿದ್ನೆ ಏನೋ. ಬೇಡ ನನಗೆ ಈ ಮನೆ ಬೇಡ. ರೀ ಖುಷಿನ ಕರ್ಕೊಂಡು ಬನ್ನಿ. ಇಂದ್ರಮ್ಮ ಮಗಳೇ, ಇಂದ್ರು, ಹಂಗೆಲ್ಲ ಮಾತಾಡಬಾರ್ದಮ್ಮ. ನೀನು ಇನ್ನೂ ಚಿಕ್ಕವಳು, ನಿಂಗೆ ಇನ್ನೂ ಹುಡುಗ ಬುದ್ಧಿ ಇದೆ. ಏನು ಯಾರು ಏನಂದ್ರು ಅಂತ ನಿಂಗೆ ತಿಳ್ಕೊಳ್ಳೋ ಶಕ್ತಿನೇ ಇಲ್ಲ. ಹಾಂ, ಹಂಗೆಲ್ಲ ಮಾತಾಡಬಾರ್ದು, ನಿಂದ್ರು. ಹೌದಮ್ಮ, ನನಗೊಂದು ಮಗು ಆದ್ರೂ ನಾನು ಹುಡುಗ ಬುದ್ಧಿನೇ. ಹೌದು, ನಾನು ಚಿಕ್ಕ ಹುಡುಗಿ, ನನಗೆ ಯಾರು ಏನಂದ್ರೂ ಅರ್ಥ ಆಗಲ್ಲ, ನಾನು ತಟ್ಟ ಅಂತ ಮಾತಾಡ್ಬಿಡ್ತೀನಲ್ಲ. ಹಿಂಗ್ಯಾಕೆ ಮಾತಾಡ್ತಾ ಇದೆಯಾ ರೀ? ಯಾರು ಏನಂದ್ರೆ ಅವಳಿಗೆ?
ಅಮ್ಮ, ಯಾರು ಏನೂ ಅಂದಿಲ್ಲ ಅವಳಿಗೆ. ಎಲ್ಲರೂ ನಕ್ಕೊಂತ ಮಾತಾಡ್ಕೊತ ಕೂತಾಗ ಅತ್ತೆ ಕಾಲ್ಗುಣ ಸರಿ, ಅತ್ತಿಗೆ ಕಾಲ್ಗುಣ ಸರಿ ಇಲ್ಲ, ಅದಕ್ಕೆ ನಮ್ಮ ಅಣ್ಣನಿಗೆ ಈ ರೀತಿ ಆಯಿತು, ಅದಕ್ಕೆ ನಾನು ಜಾತಕ ತೋರಿಸಿ ಅವ್ರದ್ದು ಜಾತಕ ಮತ್ತು ಕಾಲ್ಗುಣ ಸರಿ ಐತೋ ಇಲ್ಲೋ ಅಂತ ಅಂದ್ಲು. ಅದಕ್ಕೆ ನಾನು ನನ್ನ ಹೆಂಡತಿ ಬಗ್ಗೆ ಈಗ ಮಾತಾಡಬೇಡ, ಅವಳಿಂದಲೇ ನಾನು ಉಳ್ಕೊಂಡಿರೋದು ಅಂತ ಹೇಳಿದ್ದಕ್ಕೆ ಅವಳು ಕೋಪ ಬಂತು. ಅದಕ್ಕೆ ಅಪ್ಪನೂ ಒಂದು ಸ್ವಲ್ಪ ಬೈದ್ರಮ್ಮ. ಅಷ್ಟಕ್ಕೆ ಇಷ್ಟು ರಂಪಾಟ ಮಾಡ್ತಾ ಇದ್ದಾಳೆ.
ಇಷ್ಟೇನಾ ರೂಪ, ನೀನು ಈ ರೀತಿ ಎಲ್ಲ ಮಾತಾಡೋದು ಸರಿಯಲ್ಲ. ಅವರು ನಿಮ್ಮ ಅತ್ತಿಗೆ ಕಣೆ, ನೀನು ಯಾಕೆ ಹೀಗೆ ಮಾತಾಡ್ತೀಯ? ಈಗ ನಮ್ಮನೆಗೆ ನೀನು ಬಂದಿರ್ತೀಯ, ನಮ್ಮಮ್ಮ ನಿನ್ನ ಕಾಲ್ಗುಣ ಸರಿ ಇಲ್ಲ ಅಂದರೆ ನೀನು ಸುಮ್ಮನೆ ಇರ್ತೀಯಾ? ಅಲ್ಲಂದ್ರೆ ಮಗನ ಕರ್ಕೊಂಡು ಈ ಕಡೆ ಬನ್ನಿ.
ಹ್ಞೂ, ನಾನು ಇಷ್ಟು ನಾನು ಒಳ್ಳೆ ಜಾತಕ ಒಳ್ಳೆ ಕಾಲ್ಗುಣ ಇರೋದಕ್ಕೆ ನೀನು ದೊಡ್ಡ ಜವಾಬ್ದಾರಿ ಇರೋದು. ಹಾಂ, ಹಾಗೆ ನಿಮ್ಮಮ್ಮನ ನಾನು ಚೆನ್ನಾಗಿ ನೋಡ್ಕೋತಾ ಇರೋದು. ಏನು ನಿಮ್ಮಮ್ಮನಿಗೆ ಏನಾದರೂ ಕೊರತೆ ಮಾಡಿದ್ದೀನಾ? ನಿಮ್ಮಮ್ಮನಿಗೆ ಏನಾದರೂ ತೊಂದರೆ ಕೊಟ್ಟಿದ್ದೀನಾ? ನಾನು ಒಳ್ಳೆಯವಳಾಗಿರೋದಕ್ಕೆ ಕಾರಣ ನಿಮ್ಮಮ್ಮನ ಚೆನ್ನಾಗಿ ನೋಡ್ಕೋತಾ ಇರೋದು. ಅದರಲ್ಲಿ ನೀವು ಒಂದು ಏನಾದರೂ ಮನೇಲಿ ಇದ್ದೀರಾ, ಜಾಬ್ ಮಾಡ್ಕೊಂಡು ಚೆನ್ನಾಗೇ ಇದ್ದೀರಲ್ಲ, ನಿಮಗೆ ಎಲ್ಲ ಒಳ್ಳೇದಾಗಿದೆ ನನ್ನಿಂದ. ನನ್ನ ಕಾಲ್ಗುಣ ಸರಿ ಇದೆ. ಯಾರೇನಂತಾರೆ?
ಅದು ನಮ್ಮ ದೃಷ್ಟಿಲಿದೆ ಅಲ್ಲ. ನಾ ಹಾಗಾದರೆ ನನಗೂ ಏನಾದ್ರು ಕೆಟ್ಟದಾಗಬೇಕಾ?
ರೀ ಏನು ಮಾತಾಡ್ತಾ ಇದ್ದೀರಾ? ಅದೇಂದ್ರೆ ಬಿಡ್ತಾನೆ ಬಿಡ್ತಾನೆ.
ಅಳೇನ್ರಿ, ಆ ರೀತಿ ಮಾತಾಡೋದು ಸರಿಯಲ್ಲ. ಅಲ್ಲಿ ಯಮ ನೋಡ್ತಿರ್ತಾರಂತೆ, ಅಸ್ತು ಅನ್ನೋದಷ್ಟೇ ಸಾಕು, ಕಾಯ್ತಾ ಇರ್ತಾನೆ. ಈ ರೀತಿ ಎಲ್ಲ ಮಾತಾಡೋಕೆ ಹೋಗ್ಬಿಡಿ ಹೇಳಿದ್ರೆ. ಸಾರಿ ಮಾವ, ಅವಳು ಆ ರೀತಿ ಮಾತಾಡೋದ್ರಿಂದ ನಾನು ಮಾತಾಡಿದೆ. ತವ್ರ ಮನೆಗೆ ಬಂದಮೇಲೆ ಈಗ ನಮ್ಮ ಮನೆಗೆ ಇವಳು ಬಂದಿರ್ತಾಳೆ, ಅದು ನನ್ನ ಮನೆ ಅನ್ನೋ ರೀತಿಲಿ ಇವಳು ಇರ್ತಾಳೆ. ಹಾಗೆ ಇವ್ರ ಅತ್ತಿಗೆರು ಈ ಮನೆನ ನನ್ನ ಮನೆ ಅಂತ ಅವ್ರು ಯಾಕೆ ಅನ್ಬಾರ್ದು? ಇವ್ರಿಗೆ ಯಾಕೆ ಈ ರೀತಿ ಬುದ್ಧಿ ಅಂತೀನಿ? ಯಾವಾಗ ಬುದ್ಧಿ ಬರುತ್ತೆ ಏನೋ. ಸರಿ, ನಿಂಗಿಲ್ಲ ಇರೋಕ್ಕಾಗಲ್ವಾ, ನಡಿ ಹೋಗೋಣ. ಅದನ್ನು ಬಿಟ್ಟು ಇಲ್ಲಿ ನನ್ನ ಮಾನ ಮರ್ಯಾದೆನೂ ತೆಗಿಬೇಡ. ನಿನಗಿಲ್ಲಿ ಬರೋದು ಇಷ್ಟ ಇಲ್ವಾ? ಸರಿ, ನಾನು ಖುಷಿ ಕರ್ಕೊಂಡು ಹೋಗಿ ಕಾರಲ್ಲಿ ಕೂತಿರ್ತೀನಿ, ಬಾ. ಅಂದರೆ ನೀವು ಹೀಗೆ ಮಾತಾಡ್ತಾ ಇದ್ದೀರಲ್ಲ. ಅಲ್ಲ, ಸಮಾಧಾನ ಕುಂತು ಅವಳನ್ನ ಸಮಾಧಾನ ಮಾಡಿ ಇರೋದು ಬಿಟ್ಟು ಹೋದರೆ ಸೆಟುಕೊಂಡು ಏನಾಯಿತು ಮನೇಲಿ? ತವ್ರ ಮನೆಗೆ ಬಂದು ಹೆಣ್ಮಗಳು ಈ ರೀತಿ ಕಣ್ಣೀರು ಹಾಕೊಂಡು ಹೋದರೆ ತವ್ರ ಮನೆಗೆ ಒಳ್ಳೇದಾಗುತ್ತಾ? ಏನು ಮಾಡಲಿ ಮಾವ, ಅವಳು ಹಾಗಿದ್ದಾಳಲ್ಲ, ನಾನು ಏನು ಮಾಡೋಕ್ಕಾಗುತ್ತೆ ನೀವೇ ಹೇಳಿ. ಅಲ್ಲ, ನಾನೇನಂತಲೇ ಹೇಳೋಕ್ಕಾಗುತ್ತೆ? ನಿಮ್ಮ ಮಗಳೇ ನಿಮ್ಮ ಮಾತೆ ಕೇಳ್ತಾ ಇಲ್ಲ ಅಂದರೆ ನಾನು ಏನು ಮಾಡಲಿ? ನೋಡಿ ಮಾವ, ನನಗೆ ಇಲ್ಲಿ ಅವಳಿಂದ ಅಸಹ್ಯ ಆಗೋದು ನಂಗೆ ಇಷ್ಟ ಇಲ್ಲ. ಅವಳು ಚೆನ್ನಾಗಿ ನಕ್ಕೋತಾ ಇದ್ದರೆ ನಾನು ಬರ್ತೀನಿ, ಇಲ್ಲ ಅಂದರೆ ಇಲ್ಲ ಮಾವ, ಬರಲ್ಲ, ನಾನು ಅಲ್ಲ ಹೋಗ್ತೀನಿ. ನನಗೇನಲ್ಲಿ ಇದಿಲ್ಲ, ನಾನು ಹೋಗ್ತೀನಿ ಮಾವ. ಅವಳನ್ನ ನೀವೇ ಸಮಾಧಾನ ಮಾಡಿ ಕಳಿಸಿ. ಅಲ್ಲಿ ಮನೆಗೆ ಬಂದಮೇಲೆ ಕಿರಿಕಿರಿ ಮಾಡೋಕತ್ರ ನನಗೆ ಟೆನ್ಷನ್ ಆಗುತ್ತೆ ಮಾವ. ಸರಿ, ಬರ್ತೀನಿ, ಬಾ ಖುಷಿ.
ಮಮ್ಮಿ ಮಮ್ಮಿ ನೋಡಿದ್ರ ನೋಡಿದ್ರ, ನಿಮ್ಮಿಂದ ನನ್ನ ಗಂಡನ ಕಡೆ ನನ್ನ ಕೆಟ್ಟ ಹೆಸರು ಬೇಡ.
ಮಮ್ಮಿ ಬರ್ತಾಳೆ ಬಾ.
ಇನ್ನು ನಿಮ್ಮ ಮನೆಗೆ ಕಾಲು ಇಡಲ್ಲ ನಾನು. ಅಮ್ಮ ಮಗಳೇ, ಹಂಗೆ ಹುಚ್ಚಿಗತೆ ಮಾಡಬಾರ್ದಮ್ಮ. ನೋಡು, ನಿನ್ನ ಗಂಡ ಸಿಟ್ಟು ಮಾಡ್ಕೊಂಡು ಹೋದ. ಅಲ್ಲ, ಬಂದಲ್ಲೇ ಹೋದಲ್ಲೇ ನೀನು ಹೇಗಿರ್ಬೇಕನ್ನೋ ತಿಳಿಯಲ್ವಾ? ಲಕ್ಷ್ಮಿ ತುಂಬ ಒಳ್ಳೆಯಳಮ್ಮ, ಅವಳ ಬಗ್ಗೆ ಅರ್ಥ ಮಾಡ್ಕೋ.